ಐದನೇ ಕ್ಲಾಸ್ ಓದಿದ್ದೀರಾ ಯಾರು ನಿಮ್ಮ ಅಪಾಯಿಂಟ್ ಮಾಡಿದ್ದು ಹೆಂಗ್ ಸಿಕ್ತ ನಿಮ್ಗೆ ಕೆಲಸ ಯಾವ ಗೌಡ್ರ ಕೆಲಸ ನಿಮ್ಮ ಕೆಲಸ ನಿಮ್ ಯಜಮಾನ್ರಿಗೆ ಏನಾಗಿತ್ತು ಹಾರ್ಟ್ ಅಟ್ಯಾಕ್ ಆಗುತ್ತಾ ಮತ್ತೆ ಎಷ್ಟು ವರ್ಷ ಕೆಲಸ ಮಾಡಿದ್ರು ನಿಮ್ಮ ಯಜಮಾನ್ರಿ ಇಲ್ಲಿ ಹಾಂ ನೀವು ಕೆಲಸ ಮಾಡ್ತಿದ್ರಾ ಇಲ್ಲಿ ನಿಮ್ಮ ನಿಮ್ಮ ನೇಮಕ ಮಾಡೋದ ಮೇಲೆ ಯಾರು ಕೆಲಸ ಮಾಡ್ತಿದ್ರಿ ಇಲ್ಲಿ ನೀವೇ ನಿಮ್ಮ ಮಗ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಮಾಡ್ತಾಯಿದ್ದೀರಿ ನೀವು ಒಬ್ಬರೇ ಮಾಡ್ತಿದ್ರಾ ಇಲ್ಲಿ ಏನಾಗಿ ನೋಡೋಣ ಪೋಸ್ಟ್ ಮ್ಯಾನ್ ಆಗಿ ನಿಮ್ಮ ಮಗ ಮಗನ ಓದಿರುವ ಎಜುಕೇಶನ್ ಜಾಸ್ತಿ ಇದೆ ಅಂತ ನನ್ನ ಜೊತೆ ಇದ್ರು ಅವರು ಎಲ್ಲಿ ಇಲ್ಲೇ ಕೆಲಸ ಮಾಡ್ಕೊಂಡಿದ್ರು ಏನ್ ಕೆಲಸ ಮಾಡ್ತಿದ್ರು ಈ ಪೋಸ್ಟ್ ಮ್ಯಾನ್ ಕೆಲಸ ಯಾರು ನೇಮಕ ಮಾಡಿದ್ರು ಅವ್ರನ್ನ ಸರ್ ನಾವೇ ಕಳಿಸಿದ್ದು ಹಾಂ ಈಗ ಮಾಡ್ತಾರೆ ನಮ್ಗೆ ಗೊತ್ತಾಗ ಏನ್ ಮಾಡೋಣ ಈಗ ಏನ್ ಮಾಡೋಣ ಡಿಗ್ರಿ ಮಾಡ್ತಿದ್ದೀನಿ ಸೆಕೆಂಡ್ ಇಯರ್ ಮಾಡ್ತಿರೋದು ಇನ್ನೂ ಕಂಪ್ಲೀಟ್ ಆಗಿಲ್ಲ ನಾನು ಲೆವೆನ್ ಲೆವೆನ್ ಅಂತ ಜಾಯ್ನ್ ಆಗಿದ್ದು ಅದಕ್ಕಿಂತ ಮುಂಚೆ ಯಾರು ಮಾಡ್ತಿರೋ ಅದ್ರ ಬಗ್ಗೆ ನಂಗೆ ಏನು ಇನ್ಫಾರ್ಮೇಶನ್ ಗೊತ್ತಿಲ್ಲ ಒಟ್ಟಿನಲ್ಲಿ ಸುಧಾ ಅನ್ನೋರು ಎ ಬಿ ಪಿ ಎಂ ಇಲ್ಲಿ ವರ್ಕ್ ಮಾಡ್ತಿದ್ರು

ನಿಮ್ಮ ಜೊತೆ ಅವ್ರಿಬ್ಬರದ ಒಂದ್ ಹತ್ತು ಸಾವಿರ ಅವನ್ದು ಒಂದ್ ಹದ್ನೈದು ಸಾವಿರ ನಾನು ಒಂದ್ ಹತ್ತು ಸಾವಿರ ಫಿಕ್ಸ್ ಡೇಟ್ ಇದ್ದು ಏನು ಏನು ನಮಗೆ ಬುಕ್ನೇ ಕೊಟ್ಟಿಲ್ಲ ಸಹ ಅದೇ ಒಂಬತ್ತು ತಿಂಗಳು ನಾನು ದುಡ್ಡು ಕಟ್ಟಿ ಒಂಬತ್ತು ತಿಂಗಳಿಂದ ಬುಕ್ ಇಲ್ಲ ಕೇಳಕ್ ಹೋದಾಗಲ್ಲ ಬಂದಾಗ ಬಂದಾಗ ಕೇಳೋದ್ಕೆ ಕೊಡ್ತೀವಿ ಬುಕ್ ಬಂದಿಲ್ಲ ಬುಕ್ ಬಂದಿಲ್ಲ ಇನ್ಸೂರ್ ಬುಕ್ಕಿಗೆ ನೀವ್ ಹೆದರ್ಕೋಬೇಡಿ ಅಂತ ಹೇಳಿದ್ರು ಈಗ ಇಲ್ವ ಹೋದ್ಮೇಲೆ ನಾನು ದಿಸಾ ಬತ್ತಿದ್ದೆ ಮೇಡಮ್ ಅದ್ನು ಕೇಳಿ ಹೇಳ್ತಾರೆ ಇವ್ರಗ್ ಗೊತ್ತಿಲ್ಲ ಇವ್ರ ಈಗ ಹೊಸ ಬಂದವ್ರೆ ಅವರು ಬುಕ್ ಬಂದಿಲ್ಲ ಬುಕ್ ಬಂದಾಗ ಕೊಡ್ತೀವಿ ಅಂತ ಹೇಳಿದ್ರು ನಮ್ಗೆ ನಿಮ್ಮ ಬುಕ್ ನಾವೇನು ಏನ್ ಬುಕ್ ಬಂದಾಗ ನಿಮಗೆ ಕೊಡ್ತೀವಿ ಇನ್ನು ಬಂದಿಲ್ಲ ಎಂಟ್ರಿ ಕಳ್ಸಿದೀವಿ ಅಂತ ಹೇಳಿದ್ರು ನಾವು ಹಿಂಗೆ ಕೂಲಿ ಎಮ್ಮೆ ಬೆಣ್ಣೆ ಯಾವ್ಯಾವನ್ನ ಮಾಡಿಕೊಂಡು ಮೊಮ್ಮಕ್ಳ ತಾಯಿರು ಏನು ಮಾಡಿದ್ರು ಇಜ್ಜಿರು ಅಂತಾರೆ ಅಂದ್ಬಿಟ್ಟು ನಾವು ಆರ್ಕಸ್ ಮೂರ್ಕಾಸ ಹಿಂಗೆ ಓತಿ ಅವನೇ ಇದು ಚೆಕಿಂಗ್ ಕಳಿಸ್ತೀನಿ ಅಂತ ಆಮೇಲೆ ಅದ್ರ ಮಧ್ಯದಲ್ಲಿ ನಾನು ರುದ್ರಾಪಿದ್ ಬೇರೆ ಒಂದೊಂದು ಸಾವಿರ ತಗೋತಿದ್ದೆ ಹ್ಮ್ ಅದಿತ್ತಾಗಿ ಇದು ತಗೊಂಬಿಡೋದು ಹೀಗೆ ಮಾಡಿ ತಗೊಂಬಿಟ್ಟವ್ರು ಬೇರೆ ಬೇರೆ ಯಾವ ದುಡ್ಡು ಇಟ್ಟಿದ್ರಿ ಬೇರೆ ಯಾವ್ದಾವ್ದು ದನ ಕರ ಮಾರಿದ್ದ ತಂದು ಇಟ್ಟಿದ್ದೆ ಅದು ಒಟ್ಟಾಗಿದೆ ಎಷ್ಟಿತ್ತು ಒಟ್ಟು ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ಇತ್ತು ನಿಮ್ದು ಇಲ್ಲ ಅದು

ಬುಕ್ಸ್ ಕೊಡಪ್ಪ ಅಂತ ಡೈಲಿ ತಿಂತೆ ಬುಕ್ಸ್ ಕೊಡಪ್ಪ ಅಂದರೆ ನಾಳೆ ಬರ್ತಾರೆ ನಾವು ಚೆಚ್ಚಿನವರು ಬರ್ತಾರೆ ನಾಳೆ ಬರ್ತಾರೆ ಕೊಡ್ತೀನಿ ಕೊಡ್ತೀನಿ ಕಂಡೆ ಬಂದ ನಾವು ಒಂದೊಂದು ಮನುಷ್ಯ ಅನ್ವಾ ನಮ್ಗೆ ಯಾವತ್ತೇ ಥರ ಮೋಸ ಮಾಡಲಿಲ್ಲ ಅದಕ್ಕೋಸ್ಕರ ನಾವು ಇದ್ದು ಮೇಡಮ್ ಅವ್ರು ಇದ್ರೆ ಬರಬೇಕಾದ್ರೆ ಬುಕ್ಸ್ ಕೇಳೋಕ್ಕೆ ಅವಾಗ ಅವ್ರೇನು ಮಾತಾಡಲಿಲ್ಲ ಅವ್ರ ಮೊದಲಿಗೆ ಕೊಟ್ಟಿಲ್ಲ ನೋಡ್ಲಿ ಇತ್ತು ಕೊಡಬೇಕಾದ್ರೆ ಐದು ವರ್ಷ ಎರಡು ವರ್ಷ ಫಿಕ್ಷನ್ ಮಾಡಿದ ಕೊಟ್ಟು ದುಡ್ಡು ಕೊಡಲಿಲ್ಲ ಬುಕ್ಸ್ನೇ ಕೊಟ್ಟಿಲ್ಲ ನಮಗೆ ಏನೂ ಕೊಟ್ಟಿಲ್ಲ ಎಷ್ಟಾಯ್ತು ಏನು ಹೇಳ್ತಾರೆ ಇಲ್ಲವಲ್ಲ ಇವಾಗ

ನಾನು ಬಿದ್ರಿಕೆರೆ ಮಗಳು ಇಲ್ಲಿ ಬಂದು ಎಫ್ ಡಿ ಮಾಡಕ್ಕೆ ಅಂತ ಅಂದ್ಬಿಟ್ಟು ಫಸ್ಟ್ ಆಫೀಸ್ಗೆ ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿರ್ತೀವಿ ಮೂವತ್ತೊಂದನೇ ತಾರೀಕು ಒಂಬತ್ತುವರೆ ಟೈಮಲ್ಲಿ ಕೊಟ್ಟಿದ್ದ ಎಫ್ ಡಿ ಮಾಡೋಕ್ಕೆ ಅಂತ ಕೊಟ್ಟಿದ್ದ ಅವರು ಯೂ ಥರ ಯೂಸ್ ಮಾಡ್ಕೊಂಡ್ರು ಅನ್ನೋದು ಗೊತ್ತಿಲ್ಲ ಮಾರನೇ ದಿನಕ್ಕೆ ನಾವು ಬುಕ್ಸ್ ಬರುತ್ತೆ ಅಂತ ಹೇಳಿ ಯಾವುದೇ ಬುಕ್ಸ್ ಕೊಟ್ಟಿಲ್ಲ ಅವ್ರು ನಮಗೆ ಅವತ್ತಿನ ಬೆಳಗ್ಗೆ ಬಂದು ಕೇಳ್ತಾ ಇದ್ರೆ ಇವು ನಾಳೆ ನಾಳೆ ಅಂತ ಹೇಳ್ಕೊಂಡು ಹಿಂಗೆ ಟೈಮ್ ಮುಂದೂಡಿದರು ಒಂದು ವಾರ ಆದಮೇಲೆ ನಾವು ಬಂದು ಕೇಳಾಗೋದ್ಕೆ ಅವ್ರು ಏನಂತಂತಂತಂದ್ರು ಮತ್ತು ನಿಮ್ಮ ತಾಯಿದ್ ಮತ್ತೆ ಸೈನ್ ಬೇಕು ಅಂದರು ನಮ್ಮ ಅಮ್ಮಂಗೆ ಹುಷಾರಿಲ್ಲದ ಕಾರಣ ನಾವು ನಮ್ಮ ಅಮ್ಮನ ಆಸನಲ್ಲಿ ಕರ್ಕೊಂಡೋಗಿದ್ವಿ ಅವಾಗ ಅವ್ರು ಬಂದ್ಬಿಟ್ಟು ಬಂದು ಸೈನ್ ಸೈನಾಗಬೇಕು ಅನ್ನೋದಕ್ಕೆ ಮತ್ತೆ ನಮ್ಮ ತಾಯಿನಲ್ಲಿ ಕಳ್ಸಿ ಮೇಲೆ ಇವರು ಅವ್ರದೇ ಫೋನ್ ನಂಬರ್ ಬೇ ಅವ್ರ ಫೋನ್ ನಂಬರ್ ಕೊಡೋದು ಮೇಲಧಿಕಾರಿದಿದ್ದು ಅವ್ರ ಜೊತೆ ಮಾತಾಡಿ ಅನ್ನೋದು ಹಿಂಗೆ ಮಾಡ್ಕೊಂಬಂದು ನಮ್ಮ ದುಡ್ಡನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಹಂಗಾಗಿ ನಾವು ಅವತ್ತು ಶುಕ್ರವಾರ ದಿನ ಮೇಲಧಿಕಾರಿ ಬಂದಿದ್ರು ನಾಗಮಂಗ್ಲದಿಂದ ಅವ್ರಿಗೆ ಅರ್ಜಿನೂ ಕೊಟ್ವಿ ಹಿಂಗಾಗೈತೆ ಅಂತ ಕಂಪ್ಲೇಂಟ್ ಬರೆದು ಕೊಟ್ಟಾಗ ನೋಡ್ತೀವಿ ಅಂತ ಹೇಳಿ ಅವ್ರು ಇದುವರೆಗೂ ಯಾವುದೇ ಆ್ಯಕ್ಷನ್ ತಗೊಂಡಿಲ್ಲ ನಮಗೆ ಹಿಂಗೆ ತುಂಬ ಅನ್ಯಾಯಲ್ಲಿ ತುಂಬ ಒಂದು ನಮಗೆ ಈಗ ಸದ್ಯಕ್ಕೆ ಇಲ್ಲಿ ಬಂದಿರೋ ಪ್ರಕಾರ ಒಂದು ಇಪ್ಪತ್ತು ಜನದ ಮೇಲೆ ಆಗವ್ರೆ ಇನ್ನೂ ಎಷ್ಟು ಜನ ಇದ್ದಾರೆ ಅನ್ನೋದು ನಮಗಷ್ಟು ಗೊತ್ತಿಲ್ಲ ಒಟ್ಟು ಈಗಿರೋರ್ಗೆ ಎಲ್ಲರಿಗೂ ಮೋಸ ಆಗಿರೋದ್ರಿಂದ ನಮ್ಮ ನಾಲ್ಕು ಲಕ್ಷ ಇನ್ನೊಬ್ರದ್ದು ಒಂದೂವರೆ ಲಕ್ಷ ಕೆಲವ್ರದ್ದು ಐವತ್ತು ಸಾವಿರ ನಲ್ವತ್ತು ಸಾವಿರ ಹಿಂಗೆ ತುಂಬ ಆಗಿರೋದ್ರಿಂದ ಎಲ್ಲರಿಗೂ ಮೇ ಇದನ್ನು ಮೇಲಧಿಕಾರಿಗಳಿಗೆ ಆದಷ್ಟು ಬೇಗ ಹೇಳ್ಬಿಟ್ಟು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ ಇಲ್ಲಿ ಹೇಳಿದ್ರು ಎಂಟು ಲಕ್ಷ ಅಂತ ಹೇಳಿದ್ರು ಇದು ಈ ತರ ಇರೋದ್ರಿಂದ ಗೊತ್ತಿಲ್ಲ ಯಾರಿಗೂ ಅಷ್ಟು ಹಿಂಗಾಗಿರ್ಬೋದು ಅಂತ ಕೆಲವರು ಗೃಹಲಕ್ಷ್ಮಿ ದುಡ್ಡು ಬಿಟ್ಟಿದ್ದು ಅದು ಯಾವ್ದು ಬಂದಿಲ್ಲ ಅಂತಾರೆ ಮತ್ತೆ ವೃದ್ಧಾಪ್ಯಾಣ ಆಗ್ಲಿ ವಿಧವ ವೇತನ ಯಾವ್ದು ಬಂದಿಲ್ಲ ಅಂತ ಹೇಳ್ತವ್ರೆ ಇಷ್ಟೆಂಟ್ ನಾವು ಐವತ್ತು ಸಾವಿರ ದುಡ್ಡು

ಹ ಹ ಇಲ್ಲ ಅಂತ ಅವ್ರಿ ಸುಮಾರು ಎಷ್ಟಿತ್ತು ದುಡ್ಡು ಒಂದ್ ಎಲ್ಲ ಇಲ್ಲ ಈಗ ಒಂದು ಬುಕ್ಕೆ ಇಲ್ಲ ಅಂತ ಈಗ ಏನು ಮಾಡ್ತೀರಾ ಮಜ್ ಏನ್ ಮಾಡೋದ್ರೆ ಇದು ಬಾಂಧವ್ಯಗಳ ಬೆಸುಗೆ